ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ಈ ವಾರದ ಎಲಿಮಿನೇಟ್ ಪಕ್ಕಾ ಜಾಹ್ನವಿ ಅವರೇ ಎಂದು ಸಂಪೂರ್ಣ ಮಾಹಿತಿ ಬಂದೇ ಆಗಿದೆ. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹೌದು ವೀಕ್ಷಕರೇ, ಜಾಹ್ನವಿ ಅಶ್ವಿನಿ ಗೌಡ ಆಪ್ತ ಸ್ನೇಹಿತೆ ಆದಂಥ ಜಾಹ್ನವಿ ಅವರು ಈ ವಾರದ ಬಿಗ್ ಬಾಸ್ ಪಯಣಕ್ಕೆ ನಾಂದಿ ಆಡಿದ್ದಾರೆ. ಹೌದು ವೀಕ್ಷಕರೇ, ಈ ಗುಡ್ ಬೈ ಹೇಳಬೇಕಾಗಿದೆ ಬಿಗ್ ಬಾಸ್ ಮನೆಗೆ. ಈ ವಾರದಿಂದ ಜಾಹ್ನವಿ ಅವರು ಹೊರಗಡೆ ಬಂದಾಗಿದೆ. ಈಗಾಗಲೇ ವೈಲ್ಡ್ ಕಾರ್ಡ್ ಎಂಟ್ರಿಗಳಿಂದ ಜಾಹ್ನವಿ ಅವರಿಗೆ ಕುತ್ತು ಬಂತ ಅನ್ನೋ ಪ್ರಶ್ನೆ ವೀಕ್ಷಕರಲ್ಲಿ ಹುಟ್ಟಿ ಹಾಕಿದೆ. ಕೊನೆಯದಾಗಿ ಹೇಳಬೇಕೆಂದರೆ, ಈ ವಾರದ ಸೆಲ್ಫ್ ಎಲಿಮಿನೇಟ್ ಆಗಿ ಆಗುವಂತಹ ಧ್ರುವಂತ್ ಅವರು ಜಾಹ್ನವಿ ಅವರಿಂದ ಸೇಫ್ ಆಗ್ತಾರಾ, ಜಾಹ್ನವಿಗೆ ಸೇಫ್ ಆಗಲು ಧ್ರುವಂತ್ ಅವರು ಕಾರಣ ಆಗ್ತಾರಾ ಅನ್ನುವುದು ತುಂಬಾ ಟ್ವಿಸ್ಟ್ ಆಗಿದೆ. ವೀಕ್ಷಕರೇ, ಈ ವಾರ ಅಂತೂ ಜಾಹ್ನವಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರುವುದಂತೂ ಸತ್ಯ. ನೆಕ್ಸ್ಟ್ ಬಿಗ್ ಬಾಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೋಡ್ತೀರಿ, ನೋಡಿಕೊಂಡು ಖುಷಿಯಾಗಿರಿ. ಎಲ್ಲರಿಗೂ ಧನ್ಯವಾದಗಳು.